ಬಿಗ್ ಬಾಸ್ ಕನ್ನಡ ಸೀಸನ್ 12 ಎಂಟನೇ ವಾರ ಈಗಾಗಲೇ ಶುರುವಾಗಿದೆ. ಈ ಎಂಟನೇ ವಾರದ ಮೊದಲ ಟಾಸ್ಕ್ ಭರ್ಜರಿಯಾಗಿದ್ದು, ಸ್ಪರ್ಧಿಗಳ ಮಧ್ಯೆ ಒಳ್ಳೆ ಪೈಪೋಟಿ ನಡೀತಾ ಇದೆ. ಹೀಗಿರುವಾಗ ಇಂದು ನಡೆದ ಮೊದಲ ಟಾಸ್ಕಲ್ಲಿ ಸಿಕ್ಕಾಪಟ್ಟೆ ಜಗಳ ಕಿತ್ತಾಟ ನಡೆದಿದೆ. ಹಾಗಾದ್ರೆ ಬನ್ನಿ, ಈ ಟಾಸ್ಕ್ ಯಾವುದು, ಈ ಟಾಸ್ಕಲ್ಲಿ ಯಾರು ವಿಜೇತರಾಗಿದ್ದಾರೆ, ಈ ಒಂದು ಟಾಸ್ಕಲ್ಲಿ ಗಿಲ್ಲಿ ಹಾಗೂ ಅಶ್ವಿನಿ ನಡುವೆ ಯಾಕೆ ಜಗಳವಾಯಿತು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ಎಂಟನೇ ವಾರದ ಮೊದಲ ಟಾಸ್ಕ್ ಶುರುವಾಗಿದೆ. ಈ ಒಂದು ಡ್ರಮ್ ಟಾಸ್ಕ್ನಲ್ಲಿ ಬಿಗ್ ಬಾಸ್ ತಂಡವು ಎರಡು ಗುಂಪುಗಳನ್ನಾಗಿ ಮಾಡಿದೆ. ಒಂದು ತಂಡದಲ್ಲಿ ಧನುಷ್, ಅಭಿಷೇಕ್, ರಕ್ಷಿತಾ ಶೆಟ್ಟಿ, ರಿಷಾ ಗೌಡ, ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರು ಇದ್ದರೆ, ಇನ್ನೊಂದು ಗುಂಪಿನಲ್ಲಿ ಕಾವ್ಯ ಶೈವ, ಸ್ಪಂದನ ಸೋಮಣ್ಣ, ರಘು, ರಾಶಿಕಾ ಶೆಟ್ಟಿ, ಸೂರಜ್ ಸಿಂಗ್ ಹಾಗೂ ಗಿಲ್ಲಿ ಅವರು ಇದ್ದಾರೆ. ಇನ್ನು ಈ ಒಂದು ಟಾಸ್ಕ್ನಲ್ಲಿ ಮಾಳು ಹಾಗೂ ಧ್ರುವಂತ್ ಅವರು ಹಿಂದೆ ಉಳಿದುಕೊಂಡಿದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಕೊಟ್ಟಂತಹ ಡ್ರಮ್ ಅನ್ನ ಇಬ್ಬರು ಪುರುಷ ಸದಸ್ಯರು ಹಿಡಿದುಕೊಂಡು ನಿಂತಿರಬೇಕು. ಇನ್ನು ಆಪೋಸಿಟ್ ತಂಡದವರು ಈ ಒಂದು ಡ್ರಮ್ ಅನ್ನ ಕೆಳಗೆ ಇಳಿಸಲು ನೀರನ್ನ ಹಾಕಿ ಭಾರವನ್ನ ಹೆಚ್ಚಿಸಬೇಕು. ನೀರು ಹಾಕಲು ಬಂದ ಆಪೋಸಿಟ್ ತಂಡದ ಸ್ಪರ್ಧೆಯನ್ನ ಇನ್ನೊಬ್ಬ ಮಹಿಳಾ ಸ್ಪರ್ಧಿಯು ತಡೆಯಬೇಕು. ಇನ್ನು ಇಬ್ಬರು ಸ್ಪರ್ಧಿಗಳು ಈ ಒಂದು ಓಟಕ್ಕೆ ಉಸ್ತುವಾರಿಯಾಗಿರಬೇಕು. ಹೀಗಿರುವಾಗ ಗಿಲ್ಲಿ ಅವರ ತಂಡದಲ್ಲಿ ರಘು ಹಾಗೂ ಸೂರಜ್ ಅವರು ಡ್ರಮ್ ಅನ್ನ ಹಿಡಿದುಕೊಂಡು ನಿಂತರೆ, ಕಾವ್ಯ ಹಾಗೂ ಸ್ಪಂದನ ಅವರು ಆಪೋಸಿಟ್ ತಂಡಕ್ಕೆ ಹೋಗಿ ನೀರನ್ನ ಹಾಕಿ ಡ್ರಮ್ ಅನ್ನ ಕೆಳಗೆ ಉಳಿಸುತ್ತಿದ್ರು. ಇನ್ನು ರಾಶಿಕಾ ಅವರು ಈ ಒಂದು ಆಪೋಸಿಟ್ ತಂಡದಿಂದ ಬಂದ ಸ್ಪರ್ಧೆಯನ್ನ ತಡೆಯಲು ನಿಂತಿದ್ರು. ಇನ್ನ ಈ ಒಂದು ಟೀಮ್ಗೆ ಗಿಲ್ಲಿಯವರೇ ಉಸ್ತುವಾರಿಯಾಗಿದ್ದಾರೆ. ಇನ್ನ ಅಶ್ವಿನಿ ಅವರ ತಂಡದಲ್ಲಿ ಅಭಿ ಹಾಗೂ ಧನುಷ್ ಅವರು ಡ್ರಮ್ ಅನ್ನ ಹಿಡಿದುಕೊಂಡು ನಿಂತಿದ್ದಾರೆ. ರಿಷಾ ಗೌಡ ಹಾಗೂ ಜಾನ್ವಿ ಅವರು ಬಕೆಟ್ನಿಂದ ನೀರನ್ನ ತೆಗೆದುಕೊಂಡು ಡ್ರಮ್ ಒಳಗೆ ಹಾಕುತ್ತಿದ್ರು. ಅವರಿಬ್ಬರನ್ನ ತಡೆಯಲು ರಕ್ಷಿತಾ ಅವರು ನಿಂತಿದ್ರು. ಹೀಗಿರುವಾಗ ಬಜಾರ್ ಆದ ಕೂಡಲೇ ಕಾವ್ಯ, ಸ್ಪಂದನ, ಜಾನ್ವಿ, ರಿಷಾ ಅವರು ಸ್ವಿಮ್ಮಿಂಗ್ ಪೂಲ್ನಿಂದ ನೀರನ್ನ ತೆಗೆದುಕೊಂಡು ಬಂದು ಡ್ರಮ್ ಒಳಗೆ ಹಾಕಲು ಶುರು ಮಾಡ್ತಾರೆ. ಈ ವಿಚಾರದಲ್ಲಿಯೇ ಗಿಲ್ಲಿ ಹಾಗೂ ಅಶ್ವಿನಿ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಹೌದು, ಅಭಿಷೇಕ್ ಅವರು ಕಾವ್ಯ ಅವರು ತಂದ ನೀರನ್ನ ಜಾಡಿಸಿ ಒದ್ದು ಕೆಳಗೆ ಚೆಲ್ಲಲು ಪ್ರಯತ್ನ ಪಡ್ತಾರೆ. ಇದನ್ನ ನೋಡಿದ ಗಿಲ್ಲಿ ಅವರು ಈ ತರ ಮಾಡುವಂತಿಲ್ಲ, ಇದು ಯಾವ ರೂಲ್ಸ್ ಬುಕ್ಕಲ್ಲೂ ಇಲ್ಲ ಎಂದು ಅಭಿಷೇಕ್ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು ಇನ್ನಷ್ಟು ರೈಸ್ ಆಗಿ, ನೀನು ಇಲ್ಲಿ ಫೇವರಿಸಂ ಮಾಡಬೇಡ, ಆಟನ ಕರೆಕ್ಟ್ ಆಗಿ ಆಡು, ಕಾವ್ಯನ ಗೆಲ್ಲಿಸಬೇಕು ಅಂತ ಇಲ್ಲದೆ ಇರೋ ರೂಲ್ಸ್ಗಳನ್ನ ಮಾಡಬೇಡ ಎಂದು ಜಗಳ ಶುರು ಮಾಡಿದ್ದಾರೆ. ಹೀಗೆ ಇವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಆಟವನ್ನ ಮರೆತು ಬಿಟ್ಟು ಇಬ್ಬರೂ ಕೂಡ ಜಗಳಕ್ಕೆ ನಿಂತಿದ್ದಾರೆ. ಮಾತಿನ ಭರದಲ್ಲಿ ಅಶ್ವಿನಿ ಅವರು ಗಿಲ್ಲಿ ಅವರಿಗೆ ಯೋಗ್ಯತೆ ಬಗ್ಗೆ ಮಾತನಾಡಿದ್ದಾರೆ. ಒಂದು ಟಾಸ್ಕ್ ಅಲ್ಲೂ ಕೂಡ ಕರೆಕ್ಟ್ ಆಗಿ ಆಡಲ್ಲ, ಒಂದು ಟಾಸ್ಕ್ ಅನ್ನು ಕೂಡ ಆಡೋ ಯೋಗ್ಯತೆ ನಿನಗಿಲ್ಲ, ಬರೀ ಫೇವರಿಸಂ ಮಾಡ್ಕೊಂಡು ಸಾಧ್ಯ, ಒಂದು ಆಟನಾದ್ರೂ ಗೆದ್ದಿದ್ಯಾ, ಕರೆಕ್ಟ್ ಆಗಿ ಆಡೋದನ್ನ ಕಲಿ ಎಂದು ರೇಗಾಡಿದ್ದಾರೆ. ಆದರೆ ಗಿಲ್ಲಿ ಇನ್ನಷ್ಟು ರೈಸ್ ಆಗಿ ತಮ್ಮ ತಂಡದ ಪರ ನಿಂತು ಅಶ್ವಿನಿ ಗೌಡ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈದು ಗ್ರಹಚಾರವನ್ನ ಬಿಡಿಸಿದ್ದಾರೆ. ಇಬ್ಬರ ನಡುವೆ ಹೀಗೆ ಮಾತಿಗೆ ಮಾತು ಬೆಳೆದಿದೆ. ಕೊನೆಗೆ ಅಶ್ವಿನಿ ಅವರು ಗಿಲ್ಲಿ ಅವರಿಗೆ ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಹೌದು, ಅಶ್ವಿನಿ ಅವರ ವರ್ತನೆ ದಿನದಿಂದ ದಿನಕ್ಕೆ ಮಿತಿ ಮೀರ್ತಿದೆ. ಜಗಳ ಅಂತ ಬಂದಾಗ ಮಾತಿನ ಭರದಲ್ಲಿ ಆಪೋಸಿಟ್ನಲ್ಲಿ ಇರುವಂತಹ ಸ್ಪರ್ಧೆಯನ್ನ ಅಗೌರವದಿಂದ ನಡೆದುಕೊಳ್ಳೋದು, ಅವರಿಗೆ ಬೈದು ಹೀಯಾಳಿಸಿ ಅವಮಾನ ಮಾಡ್ತಾರೆ. ಇದಕ್ಕೆ ಇಂದು ಗಿಲ್ಲಿಯವರು ಅಶ್ವಿನಿಯವರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಅಶ್ವಿನಿಯವರ ಬೆವರಿಳಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಶ್ವಿನಿ ಅವರು ಮಾಡಿದ್ದು ಸರಿನೋ ತಪ್ಪೋ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.